ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ 27, 2026ರಂದು ಲಷ್ಕರ್ ಪೊಲೀಸ್ ಸ್ಟೇಷನ್ ಹತ್ತಿರ ಅಂಚೆ ಕಚೇರಿಗಳಲ್ಲಿ ಅಂಚೆ ಕಚೇರಿಗಳ ಹಣ ತುಂಬುವ ಚಲನ್ಗಳು ಕನ್ನಡ ಭಾಷೆಯಲ್ಲಿ ಇರಬೇಕೆಂದು ಆಗ್ರಹಿಸಿ ಮೈಸೂರಿನ ಪ್ರಧಾನ ಅಂಚೆ ಕಚೇರಿ ಮುಂಭಾಗದಲ್ಲಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಯನ್ನು KARNATAKA ಸೇನಾಪಡೆ ವತಿಯಿಂದ ನಡೆಸಲಾಯಿತು. ಪ್ರತಿಭಟನೆಯ ನೇತೃತ್ವವನ್ನು ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ ವಹಿಸಿ ಗೋಲ್ಡನ್ ಸುರೇಶ್, ಕೃಷ್ಣಪ್ಪ, ಡಾಕ್ಟರ್ ಮೊಗಣ್ಣಾಚಾರ್, ಬೋಗಾದಿ ಸಿದ್ದೇಗೌಡ, ಶಿವಲಿಂಗಯ್ಯ, ಸಿಂಧುವಳ್ಳಿ ಶಿವಕುಮಾರ್, ನೇಹಾ, ಡಾಕ್ಟರ್ ನರಸಿಂಹೇಗೌಡ, ಭಾಗ್ಯಮ್ಮ, ಜ್ಯೋತಿ, ಗೀತಾಗೌಡ, ಇಂದಿರಾ, ಸುಜಾತ, ಗೀತಾ, ತಾಯೂರು ಗಣೇಶ್, ಬಸವರಾಜು, ಶಿವರಾಮ್, ಶ್ರೀನಿವಾಸ್, ಅಶೋಕ್ ನಾರಾಯಣಗೌಡ, ರಘು ಅರಸ್, ದರ್ಶನ್ ಗೌಡ, ರವಿನಾಯಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಂಚೆ ಇಲಾಖೆಗೆ ಬೇಕೇ ಬೇಕು. ಅಂಚೆ ಕಚೇರಿಗೆ, ಕನ್ನಡವನ್ನು ಬಳಸುವ ಅಂಚೆ ಕಚೇರಿಗೆ ಬಳಸಿ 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 ಬಳಸಿ. ಕನ್ನಡ ವಿರೋಧಿ ಧೋರಣೆ ತೋರ್ತಿರುವ ಅಂಚೆ ಕಚೇರಿಗಳಿಗೆ, ಚಲನ್ಗಳಲ್ಲಿ ಕನ್ನಡವನ್ನು ಬಳಸುವ ಅಂಚೆ ಕಚೇರಿಗಳಿಗೆ, ಕನ್ನಡವನ್ನು ಬಳಸುವ ಅಂಚೆ ಕಚೇರಿಗಳಿಗೆ, ಕನ್ನಡವನ್ನು ಅನುಷ್ಠಾನಗೊಳಿಸಿದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಅಂಚೆ ಕಚೇರಿಗಳಲ್ಲಿ ಕನ್ನಡವನ್ನು ಅನುಷ್ಠಾನಗೊಳಿಸಿದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ. ತಮಿಳುನಾಡಲ್ಲಿ ಒಂದ್ ಕಡೆ ತಮಿಳಲ್ಲಿದೆ, ಒಂದ್ ಕಡೆ ಇಂಗ್ಲೀಷಲ್ಲಿ ಇದೆ. ಯಾಕೆ ನಮ್ಮ ರಾಜ್ಯದಲ್ಲಿ ಮಲ್ತಾಯಿ ಧೋರಣೆ ಆಗ್ತಾ ಇದೆ? ದಯಮಾಡಿ ನೀವು ನಿಮ್ಮ ಮೇಲಧಿಕಾರಿಗಳ ಅಥವಾ ಚೇರ್ಮನ್ಗಳ ಗಮನಕ್ಕೆ ತಂದು ಈ ಕೂಡಲೇ ನೀವು ಒಂದು ತಿಂಗಳ ಒಳಗಾಗಿ ನೀವು ಒಂದು ಕಡೆ ಕನ್ನಡದಲ್ಲಿ ಇರಬೇಕು, ಇನ್ನೊಂದು ಭಾಷೆಯಲ್ಲಿ ಯಾವ್ದಾರಾಗಿ ನಾವು ಕೇಳಲ್ಲ. ಯಾಕಂದ್ರೆ ನಮ್ಮ ರಾಜ್ಯದ ಸರ್ಕಾರದ ಸುತ್ತೋಲೆಯಂತೆ 60% ಕನ್ನಡವನ್ನ ಪ್ರಧಾನವಾಗಿ ಕಡ್ಡಾಯವಾಗಿ ಹಾಕ್ಬೇಕು ಅಂತಲ್ಲಿ ಕನ್ನಡವೇ ಇಲ್ಲ ಅಂತಂದ್ರೆ ನಮ್ಮ ಕನ್ನಡಿಗರ ಅಸ್ಮಿತೆ ಪ್ರಶ್ನೆ ಏನು? ಯಾಕಂದ್ರೆ ಇಲ್ಲಿರೋಂಥ ಗ್ರಾಹಕರು ನಿಮ್ಗೆ 90% ಕನ್ನಡಿಗರೇ ಆಗಿರ್ತಾರೆ. ಯಾರು ನಿಮ್ಗೆ ಹಿಂದಿಯಿಂದ, ಮಹಾರಾಷ್ಟ್ರದಿಂದ, ಅಮೆರಿಕದಿಂದ ಬಂದಿರಲ್ಲ. ಆ ಒಂದು ನಿಟ್ಟಿನಲ್ಲಿ ನಮಗೆ ದಯಮಾಡಿ ಚಲನ್ಗಳಲ್ಲಿ ಒಂದು ತಿಂಗಳ ಒಳಗಾಗಿ ಕನ್ನಡವನ್ನ ನೀವು ಮಾಡಬೇಕು ಅಂತ ನಾವು ನಿಮಗೆ ಒತ್ತಾಯವನ್ನ ಮಾಡ್ತಾ ಇದೀವಿ ಸರ್. ದಯಮಾಡಿ ಅದಕ್ಕೆ ಮನವಿ ಕೊಡ್ತಾ ಇದೀವಿ. ದಯಮಾಡಿ ಮನವಿಯನ್ನು ಸ್ವೀಕರಿಸಿ ತಾವು ನಮ್ಗೆ.
ಸ್ಪಂದಿಸಲಿಲ್ಲ ಅಂದ್ರೆ ಎಲ್ಲಾರು ರದ್ದು ಮಾಡ್ತೀವಿ ತಕೊಂಡ್ರಲ್ಲ ಅಂತ.
ಅದೇ ಸರ್, ನಾವು ಗಮನಕ್ಕೆ ಹಿಂಗೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದಾರೆ, ಇಲ್ಲ ಅಂತಂದ್ರೆ ಎಲ್ಲಾ ಕಚೇರಿಗಳ ಮುಂಭಾಗ ಇದಾಗುತ್ತೆ ಅಂತ. ಯಾಕಂದ್ರೆ ನಾವು KARNATAKA ರಾಜ್ಯದಲ್ಲಿದ್ದು ಕನ್ನಡದಲ್ಲಿಲ್ಲ ಅಂತಂದ್ರೆ ಈಗ ಹಿಂದಿ ಯಾರು ಗೊತ್ತು ಸರ್? ಇಲ್ಲಿ ಹಿಂದಿ ಯಾರು ಬರುತ್ತೆ? ಇಲ್ಲಿ 10 ಜನ ಒಬ್ರಿಗೆ ಬರಲ್ಲ, ಇಂಗ್ಲೀಷ್ ಒಂದು ಅರ್ಧ ಬರುತ್ತೆ ಅಂತ. ಸೊ ಅದನ್ನ ಕನ್ನಡದಲ್ಲಿ ನೀವು ಹಿಂದಿಯನ್ನ ತೆಗೆದು ಕನ್ನಡವನ್ನ ಕಡ್ಡಾಯ ಹಾಕ್ಬೇಕು ಮಾಡಿಸಿ ಅಂತ ಸಂಬಂಧಪಟ್ಟ ದಯಮಾಡಿ ಅವರ ಗಮನಕ್ಕೆ ತಂದು ಒಂದು ತಿಂಗಳ ಒಳಗಾಗಿ ದಯಮಾಡಿ ಮಾಡಿ ಒಂದು ನಮ್ಮ ಇದಿದೆ ಒಂದು ಅಪಾಯಿಂಟ್ಮೆಂಟ್ ಇಲ್ಲ ಆಮೇಲೆ ಹಾಕ್ಸೋಣ ಸರ್, ಒಳಗಡೆ ಇದೆ, ಆಮೇಲೆ ಹಾಕ್ಸೋಣ.
ಚೂರು ಹಿಂದೆ ಬರ್ಬೇಕಂತ
ದಯಮಾಡಿ ಒಂದು ತಿಂಗಳ ಒಳಗಾಗಿ ನಮ್ಮ ಮನವಿಯನ್ನ ನೀವು ಪುರಸ್ಕಾರ ಮಾಡ್ಬೇಕು.
ಸರಿ ಮಾಡ್ಲಿಕ್ಕೋಸ್ಕರ ನಾವು ನಮ್ಮ ರಾಜ್ಯದ ಅಂಚೆ ಕಚೇರಿಗಳಲ್ಲಿ ಏನು ಹಣವನ್ನು ತುಂಬುವಾಗ ನಾವು ಚಲನ್ಗಳನ್ನ ಬಳಸ್ತೀವಿ, ಆ ಚಲನ್ಗಳಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ಮುದ್ರಣ ಮಾಡಬೇಕು ಅಂತ ಒತ್ತಾಯಿಸಿ ಇಂದು ನಾವು ಅಂಚೆ ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ KARNATAKAದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ, ಕನ್ನಡಿಗನೇ ಸಾರ್ವಭೌಮ ಅಂತ KARNATAKAದಲ್ಲಿ ನಾವಿಲ್ಲಿ ಚಲನ್ ನೋಡಿದ್ರೆ ಪೋಸ್ಟ್ ಆಫೀಸ್ಗಳಲ್ಲಿ ಒಂದು ಭಾಗದಲ್ಲಿ ಹಿಂದಿ ಮುದ್ರಿತವಾಗಿದೆ, ಒಂದು ಭಾಗದಲ್ಲಿ ಇಂಗ್ಲಿಷ್ ಮುದ್ರಣ ಆಗಿದೆ. ಇಲ್ಲಿ ನಾವು ಕನ್ನಡದಲ್ಲಿ ಇದ್ಕೊಂಡು ನಮ್ಮ ಜನರಿಗೆ ಸ್ಥಳೀಯ ಭಾಷೆಯಲ್ಲದೆ ಇರೋದು ಚಲನ್ಗಳನ್ನ ತುಂಬುವಂತವ್ರಿಗೆ KANNADA ಬಿಟ್ಟು ಹಿಂದಿ ಇಂಗ್ಲಿಷ್ ಗೊತ್ತಿಲ್ಲದವ್ರಿಗೆ ಬಹಳ ತೊಂದರೆ ಆಗ್ತದೆ. ನಮ್ಮ ಪಕ್ಕದ ರಾಜ್ಯ ಆದಂತ ತಮಿಳುನಾಡಿನಲ್ಲಿ ಒಂದು ಕಡೆ ತಮಿಳಿದೆ, ಒಂದ್ ಕಡೆ ಇಂಗ್ಲಿಷ್ ಇದೆ, ಅಲ್ಲಿ ಹಿಂದಿ ಭಾಷೆ ಇಲ್ವೇ ಇಲ್ಲ. ನಮಗೆ ಒಂದು ಪ್ರಶ್ನೆ ಆಗ್ತಾ ಇರೋದು, ನಾವು ಯಾವ ರಾಜ್ಯದಲ್ಲಿದ್ದೀವಿ? ನಾವು KARNATAKA ರಾಜ್ಯದಲ್ಲಿದ್ದೀವಿ. ನಮ್ಮ KARNATAKA ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ, ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಮತ್ತು KANNADA ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಹಾಗೂ KANNADA ಅಭಿವೃದ್ಧಿ ಪ್ರಾಧಿಕಾರ ಅಂತ ಅದೇನ್ ಮಾಡ್ತಿದೆ ಅಂತ ನಮ್ಮೆಲ್ಲ ಜನರ ಪ್ರಶ್ನೆ ಆಗಿದೆ. ಯಾವುದೇ ಒಂದು ರಾಜ್ಯದಲ್ಲಾದ್ರೂ ಸಹ ಯಾವುದೇ ಒಂದು ಚಲನ್ಗಳು ತುಂಬಬೇಕು ಅಂದ್ರೆ ಆಯಾಯ ಸ್ಥಳೀಯ ಭಾಷೆಗಳನ್ನ ಮುದ್ರಣ ಮಾಡಿ ಇಂಗ್ಲಿಷ್ನ ಸೇರಿಸಬೇಕು. ಅದು ಬಿಟ್ಟು ಪಕ್ಕದ ರಾಜ್ಯದ ತಮಿಳುನಾಡಿನಲ್ಲಿ ತಮಿಳು ಭಾಷೆಯಲ್ಲಿದೆ, ನಮ್ಮ ಕನ್ನಡದಲ್ಲಿ ಇಲ್ಲದೆ ಅದು ಇದು ನಿಜಕ್ಕೂ ಅತ್ಯಂತ ಖಂಡನೀಯ. ನಾವು ಕನ್ನಡಿಗರೆಲ್ಲ ಇದನ್ನ ತೀವ್ರವಾಗಿ ವಿರೋಧಿಸ್ತಾ ಇದ್ದೇವೆ. ಈ ಕೂಡಲೇ ಕೇಂದ್ರ ಸರ್ಕಾರ ಹಾಗೂ ಏನು ಅಂಚೆ ಇಲಾಖೆ ಕಚೇರಿ ಇದೆ, ದಯಮಾಡಿ ಕನ್ನಡವನ್ನ ಈ ಕೂಡಲೇ ಮುದ್ರಣವನ್ನ ಮಾಡಬೇಕು. ಇದಕ್ಕೆ ನಾವು ಚುನಾವಣೆಯಲ್ಲಿ ಗೆಲ್ಲಿಸಿರುವಂತ ಎಲ್ಲಾ ಸಂಸದರುಗಳು, ರಾಜಕೀಯ ಪ್ರತಿನಿಧಿಗಳು ಒಂದು ದೊಡ್ಡ ಹೋರಾಟವನ್ನ ಮಾಡಿ ಈ ಕೂಡಲೇ ಒಂದು ತಿಂಗಳ ಒಳಗಾಗಿ ನೀವು ಚಲನ್ಗಳು ತುಂಬುವುದರಲ್ಲಿ ಕನ್ನಡ ಭಾಷೆಯನ್ನ ಮುದ್ರಣ ಮಾಡಬೇಕು. ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ ದೊಡ್ಡ ಪ್ರತಿಭಟನೆಯನ್ನ ಮಾಡಿ ನಮ್ಮ ಇಲ್ಲಿ ಪೋಸ್ಟ್ ಆಫೀಸಲ್ಲಿರುವಂತ ಒಂದೇ ಒಂದು ಅಕೌಂಟ್ಗಳಿಲ್ಲದೆ ಅದನ್ನು ಕ್ಲೋಸ್ ಮಾಡಿ ನಿಮ್ಮ ಅಂಚೆ ಕಚೇರಿಯನ್ನ ಬಹಿಷ್ಕಾರ ಹಾಕ್ಬೇಕಾಗತ್ತೆ ಅಂತ ನಾವು ಅಂಚೆ ಇಲಾಖೆಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.